ಇವತ್ತು ಒಂದು ಜವಾಬ್ದಾರಿಯುತ ರಾಜ್ಯ ಸರ್ಕಾರ ಅಂತ ಇವರೇನಾದ್ರೂ ತಿಳ್ಕೊಂಡಿದ್ರು. ಇವತ್ತು ಈ ಒಂದು ಮ್ಯಾಚ್ ಏನು IPL RCB ಸೆಲೆಬ್ರೇಷನ್ಗೆ ಬಂದಂತವ್ರು ಎಲ್ಲರನ್ನು ಕೂಡ ಸರ್ಕಾರದ ಬಳುವಳಿ, ಸಾವಿನ ಬಳುವಳಿ ಕೊಟ್ಟಿದ್ದಾರೆ. ಸಾವಿನ ಬಳುವಳಿ. ಗೆಲುವು ನಿನ್ನೆ ಆಗೋಯ್ತು, ಎಲ್ಲ ಸೆಲೆಬ್ರೇಷನ್ ಆಯ್ತು. ಇವತ್ತೇ ಮಾಡ್ಬೇಕು ಅನ್ನೋದೇನಿತ್ತು? ನಿನ್ನೆ ರಾತ್ರಿ ಪೊಲೀಸರು ಕೇಳಿದಾಗ ಪರ್ಮಿಷನ್ ಕೊಟ್ಟಿಲ್ಲ ಪೊಲೀಸರು. ಒಂದೇ ದಿನದಲ್ಲಿ 2 ಲಕ್ಷ ಜನನ ಕಂಟ್ರೋಲ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ಮಾತು ಹೇಳಿದ್ದಾರೆ. ಬೈ ಫೋರ್ಸ್ ಒತ್ತಡ ಹಾಕಿ ಇವತ್ತು ಈ ಸಾವಿಗೆ ನೇರ ಕಾರಣ ಸರ್ಕಾರ. ಎಷ್ಟೊಂದ್ ಜನ ಏಟ್ ಬಿದ್ದಿದೆ, ಮಕ್ಕಳೆಲ್ಲ ಸತ್ತಿರೋರು ಈ ದೇಶದ ಭವಿಷ್ಯ ನಿರ್ಮಾಣ ಅನ್ನೋ ಮಕ್ಕಳು. ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ, ಅವ್ರ ಜೀವಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ. ಇವತ್ತು ಮುಖ್ಯಮಂತ್ರಿಗಳ ವಿಡಿಯೋ ಕಾನ್ಫರೆನ್ಸ್ ನಾನು ನೋಡಿದೆ, ನಾನು ಪ್ರೆಸ್ ಮೀಟ್ ಅಲ್ಲಿ 10 ಲಕ್ಷ ಕೊಟ್ಟಿದ್ದಾರೆ. ಯಾವ ಪುರುಷಾರ್ಥಕ್ಕೋಸ್ಕರ ಕೊಟ್ಟಿದ್ದಾರೆ? ಎಲ್ಲ ಸೇರ್ಸರು 1 ಕೋಟಿ ಆಗಲ್ಲ, ಎಲ್ಲ ಸೇರ್ಸರು 1 ಕೋಟಿ ಆಗಲ್ಲ. ಅಟ್ಲೀಸ್ಟ್ ನಿಮ್ ಕರುಣೆಯನ್ನ ಇದ್ದಿದ್ರೆ ಯಾರೋ ಬಡ ಕುಟುಂಬದವ್ರು ಇರ್ತಾರೆ, ಕೂಲಿ ನಾಣಿ ಮಾಡೋ ಜನನೇ ಇರ್ತದೆ, ಅವ್ರು ಪರಿಹಾರ ಅಂತ ಕೊಡ್ಬೇಕಾದ್ರೆ 1 ಕೋಟಿ ಆದ್ರೂ ಕೊಡ್ಬೇಕಾಯ್ತಲ್ಲ.
ಅಣ್ಣ ಇಟ್ಕೊಂಡು ಮಾಲ್ತೇಶ್
ಅಷ್ಟು ಗತಿ ಕೆಟ್ಟೋಗಿದೆಯಾ ಸರ್ಕಾರ? ಅಷ್ಟು ಪಾಪರಾಗ್ಬಿಟ್ಟಿದ್ಯಾ ಸರ್ಕಾರ? ಯಾವನೋ ಕೇರಳದಲ್ಲಿ ಸತ್ರೆ ಅವನಿಗೆ 25 ಲಕ್ಷ ಕೊಡ್ತೀರಾ? ಕೇರಳದಲ್ಲಿ ಸತ್ರೆ 25 ಲಕ್ಷ ಕೊಡ್ತೀರಾ? ಈ RCB ಬಾ ಅಂತ ಸೆಲೆಬ್ರೇಷನ್ ನೀವು ತಾನೇ ಕರೆದಿದ್ದು, ಅವ್ರೇನ್ ಬಂದಿದ್ರ? ನೀವು ಕಾರ್ಗಳ ಮೇಲೆ ಎತ್ಕೊಂಡು ಫೋಟೋ ತೆಗೆಸ್ಕೊಂಡು ನಿಮ್ಮ ಸೆಲೆಬ್ರೇಷನ್ ಏನದು, ನಿಮ್ಮ ಸೆಲೆಬ್ರೇಷನ್, ನಿಮ್ಮ ಕ್ರೆಡಿಟ್, ನಿಮ್ಮ ಪಬ್ಲಿಸಿಟಿಗೋಸ್ಕರ, ಈ ಅಮಾಯಕ ಜನರು ಬಲಿ ಕೊಟ್ಟಿದ್ರಲ್ಲ. ಇವಾಗ ಆ ತಂದೆ ಹೇಳ್ತಾ ಇದ್ದ ಅವ್ರು, ಒಂದು ಆಂಬುಲೆನ್ಸ್ ನನ್ನ ಮಗನಿಗೆ ಆದ ತಕ್ಷಣ ಆಂಬುಲೆನ್ಸ್ ಸಿಕ್ಕಿದ್ರೆ ಅಟ್ಲೀಸ್ಟ್ ಅವ್ನು ಬದುಕ್ತಾ ಇದ್ದ ಅಂತ ಹೇಳ್ತಾ ಇದ್ದ.
ನಾವಿನ್ ಇಟ್ಕೊಂಡಿರೋದೇ ದೊಡ್ಡದಾಗಿದೆ ಹಿಡ್ಕೊಂಡು, ಅದನ್ನ ನೀವು ಗೇಟ್ ಹಿಡ್ಕ.
2 ಲಕ್ಷ ಜನ ಸೇರ್ತಾ ಇದಾರೆ, ಒಂದು 200-300 ಆಂಬುಲೆನ್ಸ್ ಅನ್ನ ಯೋಗ್ಯತೆ ಇಲ್ಲ ಇವ್ರಿಗೆ ತರಕ್ಕೆ. ಒಂದು ಆಂಬುಲೆನ್ಸ್ ಇಲ್ಲ, ಎಲ್ಲ ಪೊಲೀಸ್ ಜೀಪಲ್ಲೇ ತಕೊಂಡ್ ಬಂದಿದ್ದಾರೆ ಎಲ್ಲರೂ.
ಸತ್ತ ಮೇಲೆ ಎಲ್ಲ ಒಂದೇ ಕಡೆ ಹಾಕೊಂಡ್ ಬಂದಿದ್ದು.
ಸರ್, ಗೇಟ್ಗಳನ್ನ ವ್ಯವಸ್ಥೆ ಮಾಡಿಲ್ಲ ಸರ್. ಸಡನ್ ಒಂದೆರಡು ಗೇಟ್ ಮಾತ್ರ ಕೊಟ್ಟಿದ್ದಾರೆ ಇಡೀ ಸ್ಟೇಡಿಯಂ ಅಲ್ಲಿ.
ನೋಡಿ, 12 3 ಗೇಟ್ ಇದೆ, ಎಲ್ಲಾ ಗೇಟ್ ಅನ್ನ ತೆಗೆದು ಬಿಟ್ಟಿದ್ರು ಕೂಡ ಈ ಅನಾಹುತ ಆಗ್ತಾ ಇದೆ. ನಾನು ಕ್ರಿಕೆಟ್ ಅಸೋಸಿಯೇಷನ್ಗೆ ಫೋನ್ ಮಾಡಿದ್ದೆ, ಯಾಕಪ್ಪ ಹಿಂಗ್ ಮಾಡಿದ್ರಿ ಅಂತ. ಸರ್, ಇದಕ್ಕೂ ನಮಗೂ ಸಂಬಂಧ ಇಲ್ಲ, ಇದು ಮಾಡಿರೋರು RCB ಇರೋರು, ಪಾಸ್ಗಳು ವಿತರಣೆ ಮಾಡಿರೋರು ಅವರು, ಸರ್ಕಾರ ಇದನ್ನ ಪೊಲೀಸ್ ಇಲಾಖೆಯವರು ನಮ್ ಕಂಟ್ರೋಲ್ ಇಂದ ತಗೊಂಬಿಟ್ಟಿದ್ದಾರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅವ್ರ ಕೈ ಚೆಲ್ತಾ ಇದ್ದಾರೆ.
KSC ಅವರ ಸರ್?
KSC ಅವರು ಮಾತಾಡಿದೆ, ಅಲ್ಲಿ ಅಧಿಕಾರಿಗಳ ಜೊತೆನೆ ಮಾತಾಡಿದ್ದೀನಿ ನಾನು.
KCA.
KSC ಇಲ್ಲಿ ಪೊಲೀಸರು ಕೇಳಿದ್ರೆ, ಇಲ್ಲ ಸರ್, ನಮ್ ಕೈಲಿ ಆಗಲ್ಲ ಅಂತ ಹೇಳಿದ್ರಿ, ಸರ್ಕಾರ ಒತ್ತಡ ಹಾಕ್ತು ಅಂತ ಬಾಯ್ ಬಿಡಕ್ಕಾಗದೆ ಇರುವಂತ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆನೂ ನಾನು ಮಾತಾಡಿದೆ. ಈಗ ಸರ್ಕಾರ ಏನ್ ಮಾಡುತ್ತೆ? ಯಾವನೋ ಒಬ್ಬನ್ನ ಪೊಲೀಸ್ ಅವ್ರನ್ನ DCPನೋ ACPನೋ ಯಾರು ಆಗಿಲ್ಲ ಅಂದ್ರೆ ಕಾನ್ಸ್ಟೇಬಲ್ನೋ ಸಸ್ಪೆಂಡ್ ಮಾಡ್ತಾರೆ. ಇದು ತಪ್ಪ್ಯಾರ್ದು? ನೇರವಾಗಿ ಸರ್ಕಾರ. ಇವರ ಕ್ರೆಡಿಟ್ಗೋಸ್ಕರ, ಇವರ ಪಬ್ಲಿಸಿಟಿಗೋಸ್ಕರ ರಾಜ್ಯದ ಅಮಾಯಕ ಯುವ ಜನಾಂಗವನ್ನ ಕೊಂದಿದ್ದಾರೆ, ಯುವ ಜನಾಂಗವನ್ನ ಕೊಂದಿದ್ದಾರೆ. RCBಗೋಸ್ಕರ ನೋಡಕ್ಕೋಸ್ಕರ ಬಂದಂತವ್ರಿಗೆ ಅವ್ರ ಮನೆಗೆ ಹೆಣ ಕಳಿಸಿದ್ದಾರೆ. ಎಲ್ಲರ ಮನೆಗೂ ಅವರ ಡೆಡ್ ಬಾಡಿಯನ್ನ ಕಳಿಸಿದ್ದಾರೆ. ಈ ಭಾಗ್ಯ.